ಸಂಗನಬಸವ ಅಜ್ಜವರ ಗದ್ದಿಗೆಗೆ ಹಣೆಮಣೆದು ಹಾಗೂ ಮಹಂತ ಅಜ್ಜನವರ ಗದ್ದಿಗೆಗೆ ಹಣೆಮಣೆದು ಪರಮ ಪೂಜ್ಯ ಸಂಗನಬಸವ ಗುರುಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಎಲ್ಲ ನನ್ನ ಸೋದರಿಯ ಸಮಾರಾದಂಥ ಎಲ್ಲ ಮಾತೆಯರಿಗೆ ವಂದಿಸಿ, ಜಗನ್ಮಾತೆಯ ಸ್ವರೂಪ ಆದಂಥ ತಾಯಿಗೆ ನಮಸ್ಕರಿಸಿ, ಹಾಗೂ ಇಲ್ಲಿ ಬಂದಿರುವ ಎಲ್ಲ ಜಗನ್ಮಾತೆಯ ಸ್ವರೂಪರಾದಂಥ ನೀವೆಲ್ಲ ತಾಯಿಯಂದ್ರಿಗೂ ನನ್ನ ಮನದಾಳದ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವು ಬಹಳ ಅದ್ಭುತವಾಗಿ ಇವರು ಉಪನ್ಯಾಸಕರ ನಮಗೆಲ್ಲ ಎಳೆ ಎಳೆಯಾಗಿ ಹೆಣ್ಣು ಮಕ್ಕಳ ಜೀವನ ಬಗ್ಗೆ ಹೇಳ್ಕೊಂಡ್ರು. ಹಾಗೂ ಮನೆಯಲ್ಲಿ ಸಂಬಂಧಗಳು ಹೇಗಿರಬೇಕು ಅನ್ನೋದು ನಮ್ಮ ತಂಗಿಯವರು ಬಹಳ ಚಂದ ವರ್ಣನೆ ಮಾಡಿ ಹೇಳ್ಯಾರ. ಯಾಕಂದ್ರೆ ಈಗ ಎಲ್ಲರೂ ಆರ್ಥಿಕವಾಗಿ ಸಬಲೀಕರಣ ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಮನೆಯಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರಬೇಕು, ಒಂದು ಸಂಸಾರ ಹೇಗಿರಬೇಕು ಅನ್ನೋದು ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ನಮ್ಮಲ್ಲಿ ಸಂಸ್ಕಾರನೇ, ನಮ್ಮ ಭಾರತೀಯ ಸಂಸ್ಕಾರದಲ್ಲಿ ಇದೊಂದು ಬಹಳ ವಿಶೇಷ ವಿಶೇಷತೆಯನ್ನು ಕೊಟ್ಟಿದ್ದು ಹೆಣ್ಮಕ್ಳಿಗೆ. ಯಾಕಂದ್ರೆ ಯಾವುದೇ ಒಂದು ಮನೆತನದಲ್ಲಿ ಒಂದು ಏನೇ ಯಾವುದೋ ಒಂದು ಹೆಣ್ಮಗಳ ಸಾಧನೆ ಮಾಡಬೇಕಾದ್ರೆ ಅವಳ ಜೀವನದಲ್ಲಿ ಮೂರು ಪಾತ್ರಗಳ ಬಹಳ ವಿಶೇಷ ಮಹತ್ವದ. ಏನಂದ್ರೆ ಆಕೆ ಹುಟ್ಟಿದಾಗ ಅವಳು ಒಳ್ಳೆ ತಂದೆ, ನೀ ಏನ್ ಮಾಡ್ತಿ ಮಾಡಮ್ಮ ಅಂತ ಬಹಳ ಸಪೋರ್ಟಿವ್ ಆಗಿ ಆಕೆಗೆ ಆಶೀರ್ವಾದ ಮಾಡಿದ್ರೆ ಆಕೆ ಜೀವನದಲ್ಲಿ ಮುಂದೆ ಬರ್ತಾಳೆ. ಆಮೇಲೆ ಎರಡನೇದಾಗಿ ಆಕೆ ಮದುವೆ ಮಾಡ್ಕೊಂಡ್ಮ್ಯಾಗ ಗಂಡನ ಮನೆಯಲ್ಲಿ ಗಂಡನಾದವನು ನಿನ್ಗೆ ಏನೇ ಒಂದು ಕಷ್ಟ ಸುಖದಲ್ಲಿ ನಾನು ನಿನ್ನ ಹಿಂದೆ ಇರ್ತೀನಿ ಅಂತ ಹೇಳಿದ್ರೆ ಆಕೆ ಜೀವನದಾಗ ಒಂದು ಹೆಜ್ಜೆ ಮುಂದಿಡ್ತಾಳೆ. ಹಾಗೆಯೇ ಮುಂದೆ ಮುಪ್ಪಿನ ವಯಸ್ಸಲ್ಲಿ ಮಗ ನಿನಗೆ ಯಾವುದೋ ಕಷ್ಟ ಬರ್ಲಾರ್ದಂಗೆ ನೋಡ್ಕೋತೀನಮ್ಮ ನಾನು ಅಂತ ಹೇಳಿದ್ರೆ ಎಷ್ಟೋ ತಾಯಿಗೆ ಧೈರ್ಯ ಬರ್ತದೆ. ಅದಕ್ಕೋಸ್ಕರ ಈ ಹೆಣ್ಣಿನ ಜೀವನವನ್ನ ಜೀವನದಲ್ಲಿ ಮೂರು ಪಾತ್ರಗಳು ಬಹಳ ಮುಖ್ಯದ. ಹಾಗೂ ಅದೇ ರೀತಿಯಾದ ಸಹಾಯ ಸಹಕಾರ ಗಂಡ್ಮಕ್ಕಳಿಂದ ದೊರಿಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಒಂದು ನಿಮಗೆಲ್ಲ ವಿಷಯಗಳು ಗೊತ್ತಿದ್ದಿದ್ದದ, ಅದಕ್ಕೊಂದು ಕವಿತೆ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಅಮ್ಮ ಪಾದಗಳಲ್ಲಿ ವರ್ಣಿಸಲು ಇದು ಸಾ ಅಮ್ಮ ಪದಗಳಲ್ಲಿ ವರ್ಣಿಸಲು ಇದು ಸಾಧ್ಯವೇ? ಕಣ್ಣಿನಲ್ಲಿ ಕಣ್ಣಿಟ್ಟು ಬೆಳಗಿಸಿದೆ ನೀ ನನ್ನ, ಗರ್ಭದಲ್ಲಿ ಒದ್ದರೆ ಮಮತೆ ಕರುಣೆ, ಪ್ರಪಂಚಕ್ಕೆ ತರಬೇಕಾದರೆ ಅದೆಷ್ಟು ನೋವು ಉಂಡೆ, ಬಿದ್ದಾಗ ಗಾಬರಿಗೊಂಡೆ, ಗಾಯಾದರೆ ಮರುಗಿಕೊಂಡೆ, ಅತ್ತಾಗ ಅಪ್ಪಿಕೊಂಡೆ, ದೂರಾದಾಗ ನೊಂದುಕೊಂಡೆ, ಮಕ್ಕಳ ಮೌನ ಭಾವನೆಯನ್ನು ಅರ್ಥ ಮಾಡಿಕೊಂಡೆ, ಕಪ್ಪು ನೆರಳು ಬೀಳದ ಹಾಗೆ ನೋಡಿಕೊಂಡೆ. ಪ್ರತಿ ಹೆಜ್ಜೆಯಲ್ಲೂ ಪ್ರೀತಿ ಕೊಟ್ಟು ಸ್ಫೂರ್ತಿಯ ತಾಯಿ ಬೆನ್ನು ತಟ್ಟುತ್ತಾ ಬಂದೆ. ನೀ ನೊಂದೆ ಬೆಂದೆ, ನಿನ್ನ ಆಸೆ ಆಕಾಂಕ್ಷೆಗಳ ಬದಿಗೊತ್ತಿ ಮಕ್ಕಳನ್ನೇ ಪ್ರಪಂಚ ಅಂದು ಮಕ್ಕಳಲ್ಲೇ ಖುಷಿ ಕಂಡೆ. ಹೊಟ್ಟೆ ತುಂಬಿಸದೆ ಹಸಿವಿನ ಅರಿವೇ ಇಲ್ಲದಾಗ, ಮಾತು ಕಲಿಸಿದೆ ನುಡಿಗಳೇ ಬರೆದಾಗ, ಇಡೀ ರಾತ್ರಿ ನಿದ್ದೆ ಕೆಟ್ಟು ಜ್ವರ ಬಂದಾಗ ಧೈರ್ಯ ತುಂಬಿದೆ. ಸೋಲು ನಿ ಸೋತು ನಿಂತಾಗ ನಿನ್ನ ನೋವನ್ನೇ ಮರೆತೆ ನಾ ನಕ್ಕಾಗ, ನಿನ್ನ ಗುಣ ತೀರಿಸಲು ಸಾಧ್ಯವೇ ಅಮ್ಮ? ಹುಟ್ಟಿ ಬರಬೇಕು ಮುಂದಿನ ಜನ್ಮ, ಆಗ ಆಗಬೇಕು ನಾನಿನ್ನ ಅಮ್ಮ. ಎಲ್ಲ ತಾಯಂದಿರಿಗೂ ನನ್ನ ಮನದಾಳದ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಮತಿ ಭಾಗ್ಯಶ್ರೀ ಶಿವಾನಂದ್ ಎಸ್ ಪಾಟೀಲ್ ಮೇಡಮ್ ಅವರಿಗೆ ಧನ್ಯವಾದಗಳು. ಇವಾಗ ಶ್ರೀಗಳ ತುಲಾಭಾರ ಕಾರ್ಯಕ್ರಮ ನಡೆಯಲ ನಡೆಯುತ್ತದೆ. ಹಾಗೆ ತುಲಾಭಾರ ಕಾರ್ಯಕ್ರಮ ಮುಗಿದ.